Hi friends, welcome to my channel. ಮುದ್ದು ಸೊಸೆ ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ವಿದ್ಯನ ಪ್ರಾರ್ಥನೆಯಿಂದ ಅವ್ರ ಗಂಡ ಬದುಕ್ತಾನೆ. ಆಗ ಗುರುಗಳು ಹೇಳ್ತಾರೆ, ಅಂತೂ ಇಂತೂ ನೀನು ಬದುಕ್ತೀಯಲ್ಲಪ್ಪ, ಎಲ್ಲ ನಿನ್ನ ಹೆಂಡತಿ ಗುಣ ಮತ್ತು ನಿಮ್ಮಪ್ಪ ಅವರ ಅಂದ್ಕೊಂಡಿದ್ರು, ಅವರ ಮಾಡಿದ ಒಳ್ಳೆತನ, ಅಂತೂ ಇಂತೂ ನಿನ್ನನ್ನು ಕಾಪಾಡ್ತಪ್ಪ, ಎರಡು ಸತಿ ಹಾವಿಂದ ಕಚ್ಚಿಸ್ಕೊಂಡಿದ್ಯಾ, ಆದರೂ ಬದುಕುಳ್ದಿದ್ಯಾ ಅಂತ ಹೇಳಿದಾಗ ಈ ಕಡೆ ಜವರೇಗೌಡರು ನಮಸ್ಕಾರ ಮಾಡ್ತಾರೆ. ಹಾಗೆ ಹೇಳ್ತಾರೆ ಅವರು ಗುರುಗಳು, ನೋಡಪ್ಪ ಒಂದು ವಾರನಾರು ನೀನು ಪಥ್ಯ ಇರಬೇಕು ಅಂತ ಹೇಳಿದಾಗ ಈ ಕಡೆ ಇಬ್ಬರು ಒಪ್ಕೊಂಡು ಎಲ್ಲರೂ ಮನೆಗೆ ಬಂದಾಗ ಭದ್ರನ ತುಂಬ ಚೆನ್ನಾಗಿ ಕಾಳಜಿ ಮಾಡ್ತಾರೆ. ಹಾಗೆ ಭದ್ರ ಹೇಳ್ತಾನೆ, ಅಪ್ಪಯ್ಯ ನಾನು ಮತ್ತೆ ಏನಾಗ್ತೀನೋ ಏನೋ ಅಂತ ಹೇಳಿ ತುಂಬ ಹೆದರಿದ್ದೆ, ಅಲ್ಲದೆ ನೀವು ನನ್ನ ಕ್ಷಮಿಸಿದ್ದೀರಾ, ನೀವು ನನ್ನ ಜೊತೆ ಮಾತಾಡ್ತಾ ಇದ್ದೀರಾ, ನಾನೇನಾರು ಸತ್ತೋಗ್ಬಿಟ್ಟಿದ್ದಿದ್ರೆ ನಿಮ್ಮನ್ನು ಎಮ್ಮೆ ನಿಮ್ಮನ್ನು ರಾಜಕೀಯದ ಗೆಲ್ಸೋಕ್ಕೆ ಆಗ್ತಾಯಿರಲಿಲ್ಲ ಅಂದಾಗ, ಹಾಗೆಲ್ಲ ಮಾತಾಡಬೇಡ ಕಣೋ ಭದ್ರ, ನೀನು ನನ್ನನ್ನು ಗೆಲ್ಲಿಸ್ತೀಯ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಅಂತ ಹೇಳಿ ಈ ಕಡೆ ಹೇಳ್ತಾರೆ. ಅಪ್ಪಯ್ಯ ಒಂದು ಮಾತು ಹೇಳಬೇಕಿತ್ತು ಅಂತ ಹೇಳಿದಾಗ, ಏನಪ್ಪ ಅಂದಾಗ, ಈ ರೀತಿ ಎಲ್ಲ ಕುತಂತ್ರ ಮಾಡಿದ್ದಾರೆ ಅಂತ ನಂಗೆ ಹೇಳಿದ್ದೆ ವಿದ್ಯಾಪ್ಪ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಈ ಕಡೆ ಹೊರಗಡೆ ಬಂದ ತಕ್ಷಣ ವಿದ್ಯೆಯವರ ಚಿಕ್ಕತ್ತೆ ಹೇಳ್ತಾಳೆ, ಏನು ಇಷ್ಟೇ ಆಯಿತು ಅಂತ ಹೇಳಿ ಮೆರಿಬೇಡ, ನಿನ್ನನ್ನಂತೂ ಒಳಗಡೆ ಬಿಟ್ಕೊಳ್ಳಲ್ಲ ಅಂತ ಹೇಳಿದಾಗ, ಇಷ್ಟೇ ನಡೆದಿರೋ ಈಗ ನಮ್ಮ ಗಂಡನೇ ನಮ್ಮ ಮಾವಯ್ಯ ಕ್ಷಮಿಸಿ ಒಪ್ಕೊಂಡಿದ್ದಾರೆ, ಅಲ್ಲದೆ ನನ್ನನ್ನು ಕ್ಷಮಿಸಿ ಒಪ್ಕೊತಾರೆ, ನೋಡ್ತಾ ಇರಿ, ನಾವೆಲ್ಲ ಒಂದಾಗೆ ಆಗ್ತೀವಿ ಅಂತ ಹೇಳಿ ಈ ಕಡೆ ವಿದ್ಯೆನೂ ಚಾಲೆಂಜ್ ಮಾಡ್ತಾ ಇರ್ತಾಳೆ. ಹಾಗೆ ವಿದ್ಯೆನ ಅವ್ರ ಮಾವ ಕ್ಷಮಿಸಿ ಸೇರಿಸ್ಕೊತಾರ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.